ನಮಸ್ತೆ ವೀಕ್ಷಕರೇ ನಾನಿವತ್ತು ನಿಮಗೆ ಲೈಟ್ ವೇಟ್ silver necklace ತೋರಿಸ್ತಾ ಇದ್ದೀನಿ ನೋಡಿ ತುಂಬಾನೇ ಚೆನ್ನಾಗಿದೆ ನ್ಯೂ ಟ್ರೆಂಡಿಂಗಲ್ಲಿರೋ necklace ಇದು ತುಂಬಾನೇ ಮೂವಿಂಗಲ್ಲಿರೋ necklace ಇದರಲ್ಲಿ ತುಂಬ ಲೈಟ್ ವೇಟಲ್ಲಿರೋ ಎರಡು ಡಿಸೈನ್ ಇದೆ ಎರಡು ಡಿಸೈನು ಶೋ ಮಾಡ್ತೀನಿ ನೋಡಿ ಇದು ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ನೋಡಿ necklace ಥರ ಯೂಸ್ ಮಾಡ್ಬೋದು ಆ್ಯಂಡ್ ಇದಕ್ಕೆ pure ninety two point five hallmark ಕೂಡ ಇರುತ್ತೆ ಇದು pure ninety two point five silver ಜು necklace ಆ್ಯಂಡ್ ನಿಮಗೆ ಬ್ಯಾಕ್ ಸೈಡ್ ಇದಕ್ಕೆ ನೆಕ್ಲೆಸ್ಸಿಗೆ ಥ್ರೆಡ್ ಬೇಕು ಅಂದರೆ ಥ್ರೆಡ್ ಕೂಡ ಹಾಕ್ಕೊಡ್ತೀವಿ ಇಲ್ಲ ನಮಗೆ ಥ್ರೆಡ್ ಬೇಡ ಚೈನ್ ಬೇಕು ಅಂದರೆ ಚೈನ್ ಕೂಡ ಮಾಡಿಕೊಡ್ತೀವಿ ಆ್ಯಂಡ್ ಸಿಲ್ವರ್ಗೆಲ್ಲ ಕ್ಯಾಶ್ ಆನ್ ಡೆಲಿವರಿ ಇರಲ್ಲ ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಬೇರೆದಕ್ಕೆಲ್ಲ ಕ್ಯಾಶ್ ಆನ್ ಡೆಲಿವರಿ ಕೊಡ್ತೀವಿ ನೋಡಿ ತುಂಬಾ ಚೆನ್ನಾಗಿರೋವಂಥದ್ದು ನೋಡಿ ಇದೊಂದು ಡಿಸೈನ್ ಇದೆ ಇನ್ನೊಂದು ಡಿಸೈನ್ ತೋರಿಸ್ತೀನಿ ನೋಡಿ ಅದು ತುಂಬಾ ಚೆನ್ನಾಗಿದೆ ಇದು ನಿಮಗೆ five thousand triple nine rupees ಅಷ್ಟೇ ಆಗುತ್ತೆ ತುಂಬ ಲೈಟ್ ವೆಯ್ಟಲ್ಲಿ ಸಿಗ್ತಾ ಇದೆ ಐದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ ನೆಕ್ಸ್ಟ್ ಇನ್ನೊಂದು ಡಿಸೈನ್ ತೋರಿಸ್ತೀನಿ ನೋಡಿ ಇದು ನೋಡಿ ಇದು ಮಾವಿನಕಾಯಿ ಡಿಸೈನು ಪೆಂಡೆಂಟ್ ಕೂಡ ಚೇಂಜ್ ಇದೆ ನೋಡಿ ತುಂಬಾ ಚೆನ್ನಾಗಿದೆ ಆ್ಯಂಡ್ gold ಥರನೇ ಲುಕ್ ಕೊಡುತ್ತೆ ಇದು ಏನಾದರೂ ಹಾಕೊಂಡ್ರೆ ಇದೆಲ್ಲ pure ninety two point silver ಇದು five thousand triple nine rupees ಅಷ್ಟೇ ಆಗುತ್ತೆ ಫೈವ್ ತ್ರಿಬಲ್ ನೈನ್ ರುಪೀಸ್ ಇದಕ್ಕೆಲ್ಲ ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಓನ್ಲಿ ಆನ್ಲೈನ್ ಪೇಮೆಂಟು ಇದು pure ninety two point five hallmark ಇರೋ silver necklace ಆ್ಯಂಡ್ ಜುಮ್ಕ ಕೂಡ ಹಾಕಿದ್ದೀನಿ ಜುಮ್ಕ ಬೇಕಾದರೂ ನನ್ನ ಪೇಜಲ್ಲಿ ನೋಡ್ಬೋದು ಆ್ಯಂಡ್ ಇದೆಲ್ಲ silver necklace ಆಗಿರುತ್ತೆ pure ninety two point five hallmark.